ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಆ, ಇವತ್ತಿನ ಕ್ಲಾಸಲ್ಲಿ ಯಾವುದರ ಕುರಿತು ಚರ್ಚೆ ಮಾಡ್ತಾ ಹೋಗೋಣ ಅಂತಂದರೆ, ಆಧುನಿಕ ಭಾರತ ಇತಿಹಾಸದ ಪ್ರಮುಖ ಕ್ವಶನ್ಗಳನ್ನು ಇವತ್ತಿನ ಕ್ಲಾಸಲ್ಲಿ ಹಿಸ್ಟ್ರಿ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ಇಲ್ಲಿ ಕ್ವಶನ್ ಏನು ಕೇಳ ನೋಡಿ ಸ್ನೇಹಿತರೆ, ಹದಿನೆಂಟುನೂರ ಮೂವತ್ತೊಂಬತ್ತರಲ್ಲಿ ಯಾರ ಮರಣದ ನಂತರ ಪಂಜಾಬಿನಲ್ಲಿ ಅರಾಜಕತೆ ಉಂಟಾಯಿತು ಅಂತೇಳಿ ಕ್ವಶನ್ ಕೇಳ್ಯಾನ. ಆಪ್ಷನ್ ಎ ರಣಜಿತ್ ಸಿಂಗ್, ಮೂಲರಾಜ, ಅನ್ವರುದ್ದೀನ್, ಮೇಲಿನ ಯಾರೂ ಅಲ್ಲ ಅಂತ. ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ನೋಡಿ ಸ್ನೇಹಿತರೆ, ರಣಜಿತ್ ಸಿಂಗ್ ಅವರ ಮರಣದ ನಂತರ ಇಲ್ಲಿ ಪಂಜಾಬ್ನಲ್ಲಿ ಅರಾಜಕತೆ ಉಂಟಾಗುತ್ತದೆ. ಇಂಪಾರ್ಟೆಂಟ ಗೊತ್ತಿರಲಿ. ನೆಕ್ಸ್ಟ್, ಇದು ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಸಹಾಯಕ ಸೈನ್ಯ ಪದ್ಧತಿ. ಇದರ ಮೇಲೆ ಕ್ವಶನ್ಗಳನ್ನು ಹಲವಾರು ಬಾರಿ P C, P S I, K S, S D, F D ಮತ್ತು I ಎಸ್ದಲ್ಲೂ ಸಹ ಈ ಸಹಾಯಕ ಸೈನ್ಯ ಪದ್ಧತಿಯ ಬಗ್ಗೆ ಕ್ವಶನ್ಗಳನ್ನು ಕೇಳ್ತಾ ಹೋಗಿದ್ದಾನೆ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಸಹಾಯಕ ಸೈನ್ಯ ಪದ್ಧತಿ ಕುರಿತು ಯಾವ ಹೇಳಿಕೆ ತಪ್ಪಾಗಿದೆ ಅಂತೇಳಿ ಕ್ವಶನ್ ಕೇಳೋಣ. ಇಲ್ಲಿ ಆಪ್ಷನ್ ಒಂದು, ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಇದು ಸರಿಯಾದ ರೈಟ್ ಇದು. ನೆಕ್ಸ್ಟ್ ಎರಡನೇದು, ಸೇನೆಯ ವೇತನ ಮತ್ತು ನಿರ್ವಹಣೆ ವೆಚ್ಚವನ್ನು ಸೇನೆಯ ವೇತನ ಮತ್ತು ನಿರ್ವಹಣೆ ನಿರ್ವಹಣೆಯ ವೆಚ್ಚವನ್ನು ಸಂಬಂಧಪಟ್ಟ ರಾಜ ರಾಜ್ಯನೇ ಭರಿಸಬೇಕು ಅಥವಾ ರಾಜ್ಯವೇ ಭರಿಸಬೇಕು. ಇದರ ನಿಯಮ ಸಹಾಯಕ ಸೈನ್ಯ ಪದ್ಧತಿಯ ನಿಯಮ ಇದು ಕರೆಕ್ಟ್ ಸ್ನೇಹಿತರೆ. ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬಿಟ್ಟು ಕೊಡಬೇಕು ಬಿಟ್ಟು ಕೊಡಬೇಕು ಇದಕ್ಕೆ ಆ ಸೈನ್ಯದ ಒಂದು ತುಕುಡಿಗೆ, ಬ್ರಿಟಿಷರ ಒಂದು ಸೈನ್ಯದ ತುಕುಡಿಗೆ. ನೆಕ್ಸ್ಟ್ ಆಪ್ಷನ್ ತ್ರೀ, ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟ್ ಅನ್ನು, ಇದು ಇಂಪಾರ್ಟೆಂಟ. ರಾಜನ ಆಸ್ಥಾನದಲ್ಲಿ ಏನ್ ಮಾಡಬೇಕು? ಮೇಜರ್ ಆಗಿ ಬ್ರಿಷಿ ಸಾರಿ ಬ್ರಿಟಿಷ್ ರೆಸಿಡೆಂಟ್ ಅನ್ನು ನೇಮಿಸಿಕೊಳ್ಳಬೇಕಿತ್ತು. ಅದು ಸಹಾಯಕ ಸೈನ್ಯ ಪದ್ಧತಿಯ ಅಡಿಯಲ್ಲಿ. ಇದು ಸಹ ಕರೆಕ್ಟ್ ಅದ ಸ್ನೇಹಿತರೆ. ನೆಕ್ಸ್ಟ್ ನಾಲ್ಕನೇದು, ಬ್ರಿಟಿಷ್ ಬ್ರಿಟಿಷರ ಅನುಮತಿ ಇಲ್ಲ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ. ನೋಡ್ರಿ, ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನು ನೇಮಿಸಿಕೊಳ್ಳುವಂತಿಲ್ಲ ಅಂತೇಳಿ ಈ ಸಹಾಯಕ ಸೈನ್ಯ ಪದ್ಧತಿ ಏನಪ್ಪಾ ಅಂತಂದಾಗ ಆದೇಶವನ್ನ ಹೊರಡಿಸ್ತತಿ. ಹಾಗಾಗಿ ಇಲ್ಲಿ ಆನ್ಸರ್ ಯಾವ್ದಂದಾಗ ಯಾವುದು ತಪ್ಪಲ್ಲ. ಇಲ್ಲಿ ಯಾವುದು ತಪ್ಪಲ್ಲ. ಇಲ್ಲಿ ಮೇನ್ ಕ್ವಶನ್ ಕೇಳಿನ ತಪ್ಪಾಗಿದೆ ಅಂತ ಕೇಳಿದ್ರೆ ಯಾವುದು ತಪ್ಪಲ್ಲ. ಇಲ್ಲಿ ಆನ್ಸರ್ ಏನಾಗಿರ್ತದೆ? ಯಾವುದು ತಪ್ಪಲ್ಲ. ಎಲ್ಲ ಆಪ್ಷನ್ಗಳು ಸಹ ಸರಿಯಾಗಿರ್ತಾವ. ಇದು ಹೆಂಗಾಗಿರುತ್ತೆ ಅಂದ್ರೆ ಈ ಸಹಾಯಕ ಸೈನ್ಯ ಪದ್ಧತಿ ನಮ್ಮಲ್ಲಿದೆ ತಗೊಂಡು ನಮಗೆ ಗುದ್ದುವುದು, ಈ ರೀತಿ ಇದರ ಪದ್ಧತಿಯಾಗಿರ್ತದೆ. ಯಾವುದು ಸಹಾಯಕ ಸೈನ್ಯ ಪದ್ಧತಿಯ ಒಂದು ರೂಲ್ ಆಗಿರ್ತೈತಿ.
ನೆಕ್ಸ್ಟ್ ಎರಡನೇ ಕ್ವಶನ್ ನೋಡಿ ಸ್ನೇಹಿತರೆ. ಡ್ಯಾಸ್ರ ನಿರಂತರ ಮೈತ್ರಿ ಒಪ್ಪಂದ ಡ್ಯಾಸ್ರ ನಿರಂತರ ಮೈತ್ರಿ ಒಪ್ಪಂದವನ್ನು ಉಲ್ಲ ಉಲ್ಲಂಘಿಸಿ ಪಂಜಾಬನ್ನು ಆಕ್ರಮಿಸಲು ಬ್ರಿಟಿಷರು ಸಂಚು ರೂಪಿಸಿದರು. ಯಾವ ವರ್ಷದ ನಂತರ? ನಿರಂತರ ಮೈತ್ರಿ ಒಪ್ಪಂದದ ನಂತರ. ನಿರಂತರ ಮೈತ್ರಿ ಒಪ್ಪಂದವನ್ನು ಉಲ್ಲಂಘಿಸಿ ನಿರಂತರ ಮೈತ್ರಿ ಒಪ್ಪಂದವನ್ನು ಉಲ್ಲಂಘಿಸಿ ಪಂಜಾಬನ್ನು ಆಕ್ರಮಿಸಲು ಬ್ರಿಟಿಷರು ಸಂಚು ರೂಪಿಸಿದರು ಅಂತೇಳಿ ಕ್ವಶನ್ ಕೇಳೋಣ. ಯಾವ ವರ್ಷದ ನಂತರ ಅಂತ ಕೇಳೋಣ ಸ್ನೇಹಿತರೆ. ಹದಿನೆಂಟುನೂರ ಒಂಬತ್ತರಲ್ಲಿ ಮೈತ್ರಿ ಒಪ್ಪಂದವನ್ನ ಮಾಡಿಕೋತಾರೆ. ಯಾರು? ರಣಜಿತ್ ಸಿಂಗ್ ಅವರ ಕಾಲದಲ್ಲಿ ಬ್ರಿಟಿಷರು ಯಾರೊಂದಿಗೆ ಒಪ್ಪಂದ ಮಾಡ್ಕೋತಾರೆ ಅಂತಂದಾಗ ರಣಜಿತ್ ಸಿಂಗ್ ಅವರೊಂದಿಗೆ ಒಪ್ಪಂದ ಮಾಡಿಕೊಂಡು ಅದ ಒಪ್ಪಂದದ ನಂತರವೂ ಸಹ ನಿರಂತರವಾಗಿ ಪಂಜಾಬಿನ ಮೇಲೆ ಬ್ರಿಟಿಷರು ಮೋಸದಿಂದ ದಾಳಿಯನ್ನ ಮಾಡ್ತಾರೆ ಸ್ನೇಹಿತರೆ. ಯಾವಾಗಲೂ ಅವರು ನಮ್ಮ ದೇಶವನ್ನ ಆಳಿದ್ದು ಕುತಂತ್ರದಿಂದ, ನಮ್ಮ ದೇಶದ ಜನರನ್ನ ಮೂರ್ಖರನ್ನಾಗಿ ಮಾಡಿ ನಮ್ಮ ದೇಶವನ್ನ ಇನ್ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು ಸ್ನೇಹಿತರೆ. ಅದಕ್ಕಾಗಿ ಬ್ರಿಟಿಷರು ಪಂಜಾಬನ್ನ ಏನು ಫಲವತ್ತಾದ ಪಂಜಾಬನ್ನ ವಶಪಡಿಸಿಕೊಳ್ಳಲು ಯಾವಾಗಲೂ ಅದರ ಮೇಲೆ ದಾಳಿ ಮಾಡ್ತಾ ಹೋಗ್ತಾ ಇದ್ರು ಸ್ನೇಹಿತರೆ. ನೆಕ್ಸ್ಟ್ ನೋಡಿ ನೆಕ್ಸ್ಟ್ ನೋಡಿ ಪೇಶ್ವೆ ಡ್ಯಾಸ್ ಅನ್ನು ಬ್ರಿಟಿಷರ ವಿರುದ್ಧ ಹದಿನೆಂಟುನೂರ ಹದಿನೆಂಟರಲ್ಲಿ ಕೋರೆಗಾಂವ್ ಮತ್ತು ಅಷ್ಟಿ ಯುದ್ಧಗಳಲ್ಲಿ, ನೋಡಿ ಕೋರೆಗಾಂವ್ ನೋಡಿ ಬ್ರಿಟಿಷರ ವಿರುದ್ಧ ಎಲ್ಲಿ ಕೋರೆಗಾಂವ್ ಮತ್ತು ಅಷ್ಟಿ ಯುದ್ಧಗಳಲ್ಲಿ ಸೋತು ಶರಣಾದನು. ಬ್ರಿಟಿಷರು ಬ್ರಿಟಿಷರು ಪೇಶ್ವೆ ಪದವಿಯನ್ನು ರದ್ದುಗೊಳಿಸಿದರು ಇದರ ನಂತರ. ಹೌದಾ? ಯಾವ ಯುದ್ಧದ ನಂತರ? ಕೋರೆಗಾಂವ್ ಮತ್ತು ಅಷ್ಟಿ ಯುದ್ಧದ ನಂತರ ಯಾರು ಶರಣಾದರು ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ಎರಡನೇ ಬಾಜಿರಾಯ್, ಮೂರನೇ ಬಾಜಿರಾಯ್, ಶಾಂಬಾಜಿ, ಯಾರೂ ಅಲ್ಲ. ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ನೋಡಿ ಸ್ನೇಹಿತರೆ, ಎರಡನೇ ಬಾಜಿರಾಯ್. ಎರಡನೇ ಕೊನೆಯ ಪೇಶ್ವೆನಾದ ಎರಡನೇ ಬಾಜಿರಾಯ್ ಅವರು ಕೋರೆಗಾಂವ್ ಮತ್ತು ಅಷ್ಟಿ ಯುದ್ಧಗಳಲ್ಲಿ ಸೋತು ಶರಣರಾಗ್ತಾರೆ. ಯಾರಿಗೆ? ಬ್ರಿಟಿಷರಿಗೆ. ಯಾವಂದ್ರೆ ಅಲ್ಲಿ ಯಾವಾಗಲೂ ಬ್ರಿಟಿಷರಂದ್ರೆ ಕುತಂತ್ರದಿಂದ ರಾಜ್ಯವನ್ನ ಗೆಲ್ಲುವುದು. ಹೀಗಾಗಿ ಎರಡನೇ ಬಾಜಿರಾಯ ಸೋತು ಶರಣಾಗ್ತಾನೆ. ಯಾರಿಗೆ? ಬ್ರಿಟಿಷರಿಗೆ. ಎಷ್ಟರಲ್ಲಿ? ಹದಿನೆಂಟುನೂರ ಹದಿನೆಂಟರಲ್ಲಿ. ಅವಾಗ ಏನಾಗುತ್ತೆ ನೋಡ್ರಿ, ಪೇಶ್ವೆ ಹುದ್ದೆ ಹುದ್ದೆ ರದ್ದಾದ ವರ್ಷ ಯಾವಾಗ ಕೇಳ್ತಾನೆ ಸ್ನೇಹಿತರೆ, ಇಂಪಾರ್ಟೆಂಟ್. ಪೇಶ್ವೆ ಹುದ್ದೆ ರದ್ದಾದ ವರ್ಷ ಹದಿನೆಂಟುನೂರ ಹದಿನೆಂಟರಲ್ಲಿ. ಕೊನೆಯ ಪೇಶ್ವೆ ಯಾರಂತ ಕೇಳಿದಾಗ ಎರಡನೇ ಬಾಜಿರಾಯ ಅಂತೇಳಿ ಗೊತ್ತಿರಲಿ.
ನೆಕ್ಸ್ಟ್ ನೋಡ್ರಿ, ಐದನೇ ಕ್ವಶನ್, ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ರಾಜ್ಯ ಯಾವುದು? ಸಹಾಯಕ ಸೈನ್ಯ ಪದ್ಧತಿಗೆ ಒಪ್ಪಂದಕ್ಕೆ ಸಹಿ ಮಾಡಿದ ಮೊದಲ ರಾಜ್ಯ ಯಾವುದು ಅಂತೇಳಿ ಕ್ವಶನ್ ಕೇಳೋಣ. ಆಪ್ಷನ್ ಎ ಹೈದರಾಬಾದ್ ಸಂಸ್ಥಾನ, ಮೈಸೂರು, ಝಾನ್ಸಿ, ಔದ್ ಅಂತೇಳಿ. ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ನೋಡಿ ಸ್ನೇಹಿತರೆ, ಹೈದರಾಬಾದ್ ಸಂಸ್ಥಾನ. ಮೊಟ್ಟ ಮೊದಲ ಬಾರಿಗೆ ಸಹಾಯಕ ಸೈನ್ಯ ಪದ್ಧತಿಗೆ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಹದಿನೇಳುನೂರ ತೊಂಬತ್ತೆಂಟರಲ್ಲಿ ಸಹಾಯಕ ಸೈನ್ಯ ಪದ್ಧತಿಗೆ ಮೊಟ್ಟ ಮೊದಲ ಬಾರಿಗೆ ಸಹಿ ಹಾಕಿದ ರಾಜ್ಯ ಯಾವುದು ಕ್ವಶನ್ ಕೇಳಿದಾಗ ಇಂಪಾರ್ಟೆಂಟ್ ಗೊತ್ತಿರಬೇಕು, ಹೈದರಾಬಾದ್ ಸಂಸ್ಥಾನ. ಇದು ಎಷ್ಟರಲ್ಲಿ? ಹದಿನೇಳುನೂರ ತೊಂಬತ್ತ ಎಂಟರಲ್ಲಿ ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ಬಂದಿದ್ದು ಹದಿನೇಳುನೂರ ತೊಂಬತ್ತ ಎಂಟರಲ್ಲಿ. ಇದನ್ನು ಜಾರಿಗೆ ತಂದವರು ಲಾರ್ಡ್ ವೆಲೆಸ್ಲಿ. ಸಹಾಯಕ ಸೈನ್ಯ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ ಗವರ್ನರ್ ಯಾರಪ್ಪ ಅಂತ ಕೇಳಿದಾಗ ಲಾರ್ಡ್ ವೆಲೆಸ್ಲಿ. ಇಲ್ಲಿ ಹೈದರಾಬಾದ್ ಸಂಸ್ಥಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಜಾರಿಗೆ ತರ್ತಾರ. ಅದನ್ನು ಒಪ್ಪಿಕೊಂಡ ಮೊದಲ ಸಂಸ್ಥಾನ ಹೈದರಾಬಾದ್ ಸಂಸ್ಥಾನ. ಇದು ಗೊತ್ತಿರಬೇಕು. ಹದಿನೇಳುನೂರ ತೊಂಬತ್ತೆಂಟರಲ್ಲಿ. ಎರಡನೇ ಸಂಸ್ಥಾನ ಯಾವ್ದು ಅಂದಾಗ ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ಸಂಸ್ಥಾನ. ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಮೈಸೂರು ಸಂಸ್ಥಾನ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ಳುತ್ತೆ ನೋಡಿ ಸ್ನೇಹಿತರೆ, ಎರಡನೇ ಸಂಸ್ಥಾನವಾಗಿರ್ತೈತಿ. ಮೊದಲನೇ ಸಂಸ್ಥಾನ ಹೈದರಾಬಾದ್ ಸಂಸ್ಥಾನ, ಎರಡನೇದು ಮೈಸೂರು ಸಂಸ್ಥಾನ. ನೆಕ್ಸ್ಟ್, ಈ ಕೆಳಗಿನ ಯಾರು ದತ್ತು ಮಕ್ಕಳಿ ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಭಾರತದಲ್ಲಿ ಆರಂಭಿಸಿದರು? ನೋಡಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಆರಂಭಿಸಿದರು ಭಾರತದಲ್ಲಿ. Option A Wellesley, Lord Minto, Dalhousie, ಮೇಲಿನ ಯಾರು ಅಲ್ಲ. ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ನೋಡಿ ಸ್ನೇಹಿತರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ. ಇದನ್ನ ಡಾಕ್ಟ್ರಿನ್ ಆಫ್ ಲಾ ಲಾ ಹೌದಾ, ಡಾಕ್ಟ್ರಿನ್ ಆಫ್ ಲ್ಯಾಂಪ್ ಅಂತ ಕರೀತಾರೆ ಸ್ನೇಹಿತರೆ. ಅದು ಇಂಗ್ಲೀಷ್ನಲ್ಲಿ ಇಂಪಾರ್ಟೆಂಟ್ ಗೊತ್ತಿರಲಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಲಾರ್ಡ್ ಡಾಲ್ ಹೌಸಿ. ಲಾರ್ಡ್ ಡಾಲ್ ಹೌಸಿ ಅವರು ಜಾರಿಗೆ ತರ್ತಾರ ಯಾವುದನ್ನ? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನ. ಎಷ್ಟರಲ್ಲಿ? ಹದಿನೆಂಟುನೂರ ನಲವತ್ತೆಂಟರಲ್ಲಿ ಈ ಕಾಯ್ದೆ ಬಂದಿದ್ದು. ಹದಿನೆಂಟುನೂರ ನಲವತ್ತ ಎಂಟರಲ್ಲಿ ಹದಿನೆಂಟುನೂರ ನಲವತ್ತೆಂಟರಲ್ಲಿ ಈ ಕಾಯ್ದೆ ಜಾರಿಗೆ ಬರುತ್ತೆ, ಯಾವುದು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಕಾಯ್ದೆ. ನೆಕ್ಸ್ಟ್ ನೋಡಿ, ಪೇಶ್ವೆಯು ಯಾವ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿದರು? ನೋಡಿ, ಯಾವ ಯಾವ ಒಪ್ಪಂದದ ಮೂಲಕ ಒಪ್ಪಿಕೊಂಡ್ರು ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ, ಇಂಪಾರ್ಟೆಂಟ ಗೊತ್ತಿರಲಿ.
ಪೇಶ್ವೆಯು ಯಾವ ಒಪ್ಪಂದಕ್ಕೆ ಸಹಿ ಹಾಕುವ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡರು ಅಂತ ಕ್ವಶನ್ ಕೇಳೋಣ. ಆಪ್ಷನ್ ಎ ಬೆಸಿನ್ ಒಪ್ಪಂದ, ಲಾಹೋರ್ ಒಪ್ಪಂದ, ಚಂಡೀಗಢ ಒಪ್ಪಂದ, ಮುಂಬೈ ಒಪ್ಪಂದ. ಇಲ್ಲಿ ಯಾವ ಒಪ್ಪಂದದ ಮೂಲಕ ಅಂತ ನೋಡಿದಾಗ ಬೆಸಿನ್ ಒಪ್ಪಂದದ ಮೂಲಕ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡವ ಯಾರಂತ ಎರಡನೇ ಬಾಲಾಜಿ ಬಾಜಿರಾವ್. ಎರಡನೇ ಬಾಲಾಜಿ ಬಾಜಿರಾವ್ ಅವರು ಬಾಜಿರಾಯ್ ಅವರು ಏನಪ್ಪ ಅಂತಂದ್ರೆ ಬೆಸಿನ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಎಷ್ಟರಲ್ಲಿ ಅಂತಂದಾಗ ಹದಿನೆಂಟುನೂರ ಹದಿನೆಂಟರಲ್ಲಿ ಹದಿನೆಂಟುನೂರ ಹದಿನೆಂಟರಲ್ಲಿ ಸಹಿ ಹಾಕ್ತಾರೆ. ಹೌದಾ? ಅವಾಗ ಏನಪ್ಪ ಅಂತ ಪೇಶ್ವೆ ಹುದ್ದೆ ರದ್ದಾಗುತ್ತಾ ಹದಿನೆಂಟುನೂರ ಹದಿನೆಂಟರಲ್ಲಿ. ಹೌದಾ? ಬೆಸಿನ್ ಒಪ್ಪಂದಕ್ಕೆ ಸಹಿ ಮಾಡುವುದರ ಮೂಲಕ ಸಹಾಯಕ ಸೈನ್ಯ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಳ್ತಾರೆ ಅವರು ಪೇಶ್ವೆಯವರು. ನೆಕ್ಸ್ಟ್, ಮೊದಲನೇ ಆಂಗ್ಲೋ ಮರಾಠ ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಯಾವುದು? ನೋಡ್ರಿ, ಮೊದಲನೇ ಆಂಗ್ಲೋ ಮೊದಲನೇ ಆಂಗ್ಲೋ ಮರಾಠ ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ. ಆಪ್ಷನ್ ಎ ಬಾಸ್ಪೈನ್ ಒಪ್ಪಂದ, ಸಾಲ್ಬಾಯಿ ಒಪ್ಪಂದ, ಅಲಹಾಬಾದ್ ಒಪ್ಪಂದ, ಲಾಹೋರ್ ಒಪ್ಪಂದ. ಇಲ್ಲಿ ಸಾಲ್ಬಾಯಿ ಒಪ್ಪಂದ ಯಾವುದು? ಮೊದಲ ಮೊದಲನೇ ಆಂಗ್ಲೋ ಮರಾಠ ಯುದ್ಧವನ್ನು ಕೊನೆಗೊಳಿಸಿದ ಒಪ್ಪಂದ ಸಾಲ್ಬಾಯಿ ಒಪ್ಪಂದ ಅಂತ ಗೊತ್ತಿರಲಿ, ಇಂಪಾರ್ಟೆಂಟ್ ಸ್ನೇಹಿತರೆ. ಇನ್ನೊಂದು ಅಲಹಾಬಾದ್ ಒಪ್ಪಂದ ಬಕ್ಸಾರ್ ಕದನದ ಕೊನೆಯದಲ್ಲಿ ಮಾಡಿಕೊಂಡ ಒಪ್ಪಂದ ಇದು ಬಕ್ಸಾರ್ ಕದನ ಇಂಪಾರ್ಟೆಂಟ. ಎಷ್ಟರಲ್ಲಿ ಇದು ಒಪ್ಪಂದ ಎಷ್ಟರಲ್ಲಿ ಆಯ್ತು ಅಂತ ಕೇಳಿದಾಗ ಹದಿನೇಳು ನೂರ ಅರವತ್ತ ಐದರಲ್ಲಿ ಈ ಬ ಯಾವುದು ಅಲಹಾಬಾದ್ ಒಪ್ಪಂದ ಆಗುತ್ತಾ. ಯಾವ ಕದನ ನಂತರ? ಬಾಕ್ಸರ್ ಕದನ ನಂತರ. ಬಾಕ್ಸರ್ ಕದನ ಹದಿನೇಳು ನೂರ ಅರವತ್ತ ನಾಲ್ಕರಲ್ಲಿ ಹದಿನೇಳು ನೂರ ಅರವತ್ನಾಲ್ಕರಲ್ಲಿ ಆಗುತ್ತೆ ಸ್ನೇಹಿತರೆ. ಇಂಪಾರ್ಟೆಂಟಾಗಿ ಗೊತ್ತಿರಲಿ. ಸಾಲ್ಬಾಯಿ ಒಪ್ಪಂದದ ಮೂಲಕ ಮೊದಲ ಆಂಗ್ಲೋ ಮರಾಠ ಯುದ್ಧ ಕೊನೆಗೊಳಿಸಲಾಯಿತು. ಇಂಪಾರ್ಟೆಂಟ್, ಇದು ಗೊತ್ತಿರಲಿ ಸ್ನೇಹಿತರೆ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ್ಯಾವುದೋ ವೇಸ್ಟ್ ಆದ ವಿಡಿಯೋಸ್ಗಳನ್ನು ಶೇರ್ ಮಾಡ್ತೀರಂತ ಅಂತ ಹೆಲ್ಪ್ಫುಲ್ ಆದ ವಿಡಿಯೋಗಳನ್ನು ಶೇರ್ ಮಾಡ್ತಾ ಹೋಗಿ ಸ್ನೇಹಿತರೆ.